ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ ನಾಲ್ಕು ರೂಪಾಯಿ ರಾಗ ರೊಕ್ಕ ಆಗಿರ್ಬೇಕು.
ಹಾ ಹಾ.
ಆಗತಾವ್ ಮಾಡ್ಕೊಂಡ್ರ, ತಿಳ್ದವ್ ಚಾಣಕ್ಯ ಇದ್ದಾವ್ ಮಾಡ್ಕೊಂಡ್ರ ಆಗತ್ತಾವ ಅವು.
ಹೆಂಗ? ಏ ಆಗ್ತದ.
ತಮ್ಮ, ಈ ಕುರಿ ಸಾಕಿರ್ತಾರಪ್ಪ, ಕುರಿ ಅಡವ್ಯಾಗ ಮೇಯ್ಲಾಕ ಬಿಟ್ಟಿರ್ತಾವ, ಕುರಿ ಕೂದಲಿಗೆ ಒಟವಟಿಗೆ ಕಾಯಿ ಹತ್ತಿರ್ತಾವ, ಕುರಿಗೆ ತಿಂಡಿ ಬಿಟ್ಟಿರ್ತದ.
ಹಾ ಹಾ. ಹಾ, ಸಾಕಿರ್ತಾರ್ಲೆ. ಹೌದೌದ್ರಿ.
ಕೂದಲ ತೆಗದ್ರಂದ್ರ ಅದ್ರ ತಿಂಡಿ ತೀರ್ತು.
ಹಾ, ತೀರ್ತಿರ್ಲೆ.
ಆ ಕುರಿ ಕೂದಲ ತಗೊಂಡ ಕಂಬಳಿ ತಯಾರು ಮಾಡ್ರಂದ್ರ ಅದನ್ನ ಹೊಚ್ಕೊಂಡ್ರಂದ್ರ ತಂಡಿ ಹೋತು.
ತಂಡಿ ಹೋತು.
ಅದ ಕಂಬಳಿ ಹೋದ ಬಾಜಾರ್ದಾಗ ಮಾರ್ಕೊಂಡ್ ಬಂದ್ರ ನಾಲ್ಕು ರೂಪಾಯಿ ರೊಕ್ಕ ಆತು, ಚಲಂದಿ ಗಾಡಿ.
ಹ್ಞೂ ಹಾ, ಹಿಂಗಾಯ್ತದ.
ಹಿಂಗೈತಿ ನೋಡಿದ್ರ ಸುದ್ದಿ.
ಹೌದೌದ್ರಿ.
ಇದು ನೀ ಕೇಳಿರುವಂತದ್ದಾಗದ.
ಹಾ ಹಾ.
ಅದಕ್ಕೆಪ್ಪ ಬರುವಾಗ ಒಬ್ಬನೇ ಬಂದನಿ, ಈಕಿನ ನಡು ತಂದೀನಿ
ಹೆಂಗ? ಬರುವಾಗ ಒಬ್ಬನೇ ಬಂದೀನಿ, ನಿನ್ನ ನಡು ತಂದೀನಿ.
ಮತ್ತು ಹೇಳತ್ಯಾರ.
ಹ್ಞೂ, ಹೇಳತಾನ.
ಏ ತಮ್ಮ, ಒಬ್ಬರಿಂದ ಒಬ್ಬ ಬರಂಗಿಲ್ಲ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನ.
ಹಾ ಹಾ.
ಇದು ಮೊದಲು ತಲೆಯಾಗಿಟ್ಟುಕೋ.
ಹ್ಞೂ, ಹೆಂಗ?
ನೀನು ಒಬ್ಬನಿಂದ ಆಗ್ತತೇನ?
ಹಂಗ್ಯಾಂಗ ಆಗ್ತದ?
ಇವನೊಂದ್ ದಗದ ಮಾಡುನು, ಒಬ್ಬನಿಂದ ಹುಟ್ಟತತಿ ಜಗ ಅಂತ ಹೇಳ್ಯಾನ.
ಹೆಂಗ್ರಿ? ಹಾ ಹಾ.
ಇವ್ರನ್ನ ಮೂರು ಮಂದಿನ ಮುಂದಿನ ವರ್ಷ ಜಾತ್ರೆ ತನಕ ನಮ್ಮ ಪಂಚಾಯತಿ ಕೋಲೆ ಕೀಲೇಕಿ ಬಿಡುನ್ರಿ, ಖಾನಾ ಪೀನಾ ನನ್ನ ಕಡೆದ ಫುಲ್ ಫ್ರೀ ಹೋಗ್ಲಿ.
ಏನ್ ಮಾಡ್ಬೇಕತ್ತೀರಿ? ಹಾ ಹಾ. ಹೋ ಹಾ, ಒಳಗ
ಮೂರು ಮಂದಿ ಬಡ್ದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು.
ಅಲ್ಲೇ ಅನ್ನ ತೆಗಿತಾವು.
ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಅದ.
ಹಂಗ್ಯಾಂಗ?
ನಾ ಬೇಕ ಸತಿಯಿಂದ ಸದ್ಗತಿ.
ಏ ಬೇಕಲ್ಲ ಅವ್ವ. ಸತಿಯಿಂದ ಸದ್ಗತಿ.
ನನ್ನ ಕಟ್ಕೊಂಡ್ರ ಮಾತ್ರ ನಿನಗ ಗ್ವಾಡಿ ಕುಂಡ್ಲಕ್ಕ ನಾವದ ಸತ್ತ ಮ್ಯಾಲ.
ಹೌದೌದು.
ನನ್ನ ಕಟ್ಕೊಳ್ಳದ ಜರ್ಕರ ಮರಣ ಹೊಂದಿದ್ದೆ ಅಂದ್ರ ಇದು ಯಾವ್ದಾಗೂ ಸುದ್ದಾಗಿಲ್ಲ, ಎತ್ತರ ಕಂಬೋಗಿದ ಅಡ್ಡಾಡನ್ನು ಪಾಳೆ ಬರ್ತದ
ಏನತ್ತಾರು? ಅಡ್ಡಾಡ.
ನೋಡ. ಎಂದ ಏನೋ ಹೊತ್ತು ಮುಣಗೋಗ್ಬಿಡ್ದೇನ ಅಡ್ಡ ಹೋಗ್ಬೇಕತ್ತೀಯೋ ಗೋಟ್ ಹೋಗ್ಬೇಕತ್ತೀಯೋ, ಬಾಳ ವಿಚಾರ ಮಾಡಿ ಹಾಡ್ಕಿ ಮಾಡು.
ಹಾ ಹಾ. ಹಾ, ಮಾಡು.
ಮಾ ಇದು ಅಲ್ಲ ಮತ್ತೆ ಅಂದ್ರೆ ಹೇಳ್ಯಾನ ನೋಡ್ತಮ್ಮ.
ಏನ್ ಹೇಳಿಲ್ಲ.
ಮುಗಿತಾನ ಎಲ್ಲ ತಗದ.
ಹಾ ಹಾ, ಮುಗ್ದತಿ.
ತಮ್ಮ, ನಿನಗ ಮಾತ್ರ ನಾ ಅಟ್ಟು ಎಲ್ಲ ಪುರಾಣ ಲೇಖಿ ಕೊಟ್ಕೊತ ಬಂದನಿ.
ಹಾ ಹಾ, ಹೇಳಿರ್ಲ.
ಮತ್ತ ನನ್ನ ಮೇಟಿಗೆ ಹಸ್ತನಂತ ಹೇಳಿದೆ.
ಹ್ಞೂ, ಹೇಳನು.
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ ನನ್ನ?
ಎಲ್ಲಿ ಮೇಟಿಗೆ ಹೆಚ್ಚದಿ ಬೇಕಲ್ಲ.
ನಿನ್ನ ಮಾತ್ರ ಪುರಾಣ ಲೇಖಿ ಮೇಟಿಗೆ ಹಚ್ಚಿ ನೋಡ್ನ.
ಹೌದೌದು.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹಾ ಹಾ. ಏನಾತ ಅವಾಗ?
ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಸತ್ಯವಾನ ಸಾವಿತ್ರಿ.
ಹಾ. ಹೌದೌದು.
ಜಗದಾಗ ಗಂಡನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಅಂತೇಳಿ ಜಗದಾಗ ಜಾಹೀರದಾಕಿ ಹೆಸರ.
ಹಾ ಹಾ.
ಏನ ಶಾಂಡ್ಲಾದೇವಿ
ಏನ್ ಮಾಡ್ಯ ಶಾಂಡ್ಲಾದೇವಿ?
ಕುಷ್ಠರೋಗ ಹತ್ತಿ ನೇಳ್ತಿತ್ತಿದ ಮಣ್ಣ ಕಾಲಿನ ಗಂಡ ಹೇಳಂಕಿ ಮುನಿ ಕಪ್ಪ ಕೊಂಡಿರ್ಲಿಲ್ಲ, ಚಟ ಎಟ್ಟು ಸುಮಾರು ಇರ್ಬೇಕು ನೋಡ್ರಿ ಒಳಗ.
ಏನಾತ ಅವಾಗ? ಹ್ಞೂ, ಯಾಕ?
ತನಗರೇ ತಿರುಗಾಡ್ಲಕ್ ಕೈಕಾಲಿಲ್ಲ, ಪರಸ್ತ್ರೀಯರ ಮ್ಯಾಲ್ರೆ ಮನಸ್ಸು ಮಾಡೋದು ಬಿಡಂಗಿಲ್ಲ.
ಏನ? ಹೌದೌದ್ರಿ.
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದ ಹೇಳ್ತಾನ, ಅಲ್ಲಿ ಅದಕ್ಕೆ ಹೆಣ್ಮಗಳು ಹೊಂಟಳಾಕಿ ಮಂಚಕ್ಕೆ ಹೋದ ನನ್ನ ಬಿಟ್ಟು ಬರ್ಬೇಕಂದ ಹೆಣತಿಗೆ.
ಏನತ? ಹಾ ಹಾ, ಅವಾಗ ಏನಾತ್ರಿ?
ಗಂಡ ಪತಿವ್ರತ ಹೆಣ್ಮಗಳಿದ್ದಳು ಶಾಂಡ್ಲಾದೇವಿ, ಇಂಥ ಇಚ್ಛೆ ಆಗ್ಯದ ನನ್ನ ಗಂಡಗ.
ಹಾ, ಏನ್ ಮಾಡ್ತಾರ? ಹಾ
ಡೊಳ್ಳಡಿಗೆಯಾಗಿ ಇಟ್ಟುಕೊಂಡಿದ್ದನ್ನ ತಗೊಂಡು ನಡೆದಿಳು.
ಏನಾತ ಅವಾಗ?
ಸುಮ್ಮ ಕುಂಡ್ರಬೇಕಲ್ಲ, ಮಂಡಕಾಲ ಮಾಡ್ಕೊಂಡ ಬುಟ್ಟಿಯಾಗ
ಏನ್ ಮಾಡ್ತದ ಇದು ಮಂಡಗಾಲ?
ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ.
ಹೋಗುವಂತ ದಾರಿ ಒಳಗ ಒಬ್ಬ ಮಾಂಡವ ಋಷಿ ತಪ್ಪಾಗೈಲಕತ್ತಿದ್ದ.
ಏನಾತ ಅವಾಗ?
ದೊಡ್ಡದೊಂದು ಗಿಡ ಇತ್ತು, ಗಿಡದ ಟೊಂಗ್ಯಾಗ ಕಾಲ ಮ್ಯಾಲ ಮಾಡಿ ತೆಳಗ ತಲಿ ಮಾಡಿ, ಟೊಂಗ್ಯಾಗ ಕಾಲಾಕಿ ತೆಳಗ ತಲಿ ಮಾಡಿ ತಪಾ ಮಾಡ್ತಿದ್ದ ಮಾಂಡವ ಋಷಿ.
ಏನ್ ಮಾಡ್ದ? ಹೌದ್ ಹೌದು.
ಯಾವ ಈ ಕುಷ್ಠರೋಗ ಹತ್ತಿರುವಂತ ಗಂಡ ಸುಮ್ಮ ಕುಂಡ್ರಲಿಲ್ಲ ಬುಟ್ಟಿಯಾಗ ತಲಿ ಮ್ಯಾಲ.
ಹಾ ಹಾ. ಏನ್ ಮಾಡ್ತಿದ?
ಮಾಂಡವ ಋಷಿ ನೆತ್ತಿಗೆ ವಾದ.
ಏನಾತ ಅವಾಗ?
ಮಾಂಡವ ಋಷಿ ಕೋಪಿಷ್ಟ
ಏನ್ ಮತಾನು?
ಎದ್ದಂದವ, ಎಷ್ಟೋ ವರ್ಷ ತಪ್ಪಾಗೈಲಕತ್ತಿ, ನನ್ನ ತಪ್ಪ ಯಾವ ಭಂಗ ಮಾಡ್ಯಾನಲ್ಲ.
ಏನತಾನ? ಹಾ ಹಾ.
ಸೂರ್ಯ ಉದಯ ಆಗುದ್ರೊಳಗಾಗಿ
ಏನಲ್ಲ ಶ್ರಾಪ್ ಕೊಟ್ರು?
ಅವನ ತಲಿ ಸಾವಿರ ಹೋಳಾಗಲಿ, ಅವನ ಪ್ರಾಣ ಹೋಗಲಿ ತಿಳಿ ಶ್ರಾಪ ಕೊಟ್ಟ ಮಾಂಡವ ಋಷಿ.
ಮಾಂಡವ ಋಷಿ ಶ್ರಾಪ್ ಕೊಟ್ಟ.
ಶಾಂಡ್ಲಾದೇವಿ ವಿಚಾರ ಮಾಡ್ತಾಳ,
ಏನ್ ವಿಚಾರ ಮಾಡ್ತಾ ಶಾಂಡ್ಲಾದೇವಿ?
ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗಿ ಹೋಗ್ತತೆ ಅಂದಾನಂದ್ರ, ಏ ಸೂರ್ಯದೇವ ಆಣೆ ಅದೇ ತಪ್ಪ ಎಲ್ರಿ ಹೊಂಡಿದೆ ಅಂದ್ರ ಹೊರಗ ತಿಳಿ ಸೂರ್ಯದೇವಗ ಆಣಿ ಇಟ್ಟು ಬಿಟ್ಟಳ ನನ್ನ ತಾಯಿ.
ಹಾ ಹಾ. ಏನತ್ತಾರ? ಹೌದೌದು.
ಸೂರ್ಯದೇವಗ ಆಣಿ ಇಟ್ಟ ಮೂರು ದಿವಸ ನಿನ್ನ ಸೂರ್ಯದೇವ ಉದಯ ಆಗಲಿಲ್ಲ.
ಏನಾತ ಅವಾಗ?
ಅಂಧಕಾರ ದುಂಧಕಾರ ಕತ್ತರಿ ಕಾಳಂಬರಿ ಬಿದ್ದು ಹಕ್ಕಿ ಪಕ್ಷಿ ಎಲ್ಲ ಒದ್ದಾಡ್ಲಕತ್ತು.
ಹೌದೌದ್ರಿ.
ತೆತ್ತಿಸ್ ಕೋಟಿ ದೇವಾನು ದೇವತೆಯರ ಬಂದಕಿ ಪಾದಕ ಯಾವಾಗ ಬಿದ್ರ ಅವಾಗ ಹೇಳ್ತಾಳ, ನನ್ನ ಗಂಡ ಗಂಡಂದ ಕುಷ್ಠರೋಗ ಹೋಗಬೇಕು, ನನ್ನ ಗಂಡಗ ಋಷಿ ಶ್ರಾಪ ಕೊಟ್ಟನ ಸಾವಾಗಲತ್ತೇಳಿ ಸಾವ ದೂರ ಆಗ್ಬೇಕು ನನ್ನ ಗಂಡಂದಂದಳು.
ಓ ಏನತ್ತ? ಹಾ ಹಾ. ಹಾ. ಹೌದೌದು.
ನೀ ಹೇಳ್ದಂತಿನ ಆಗ್ಲಿವ ಆನಿ ಹೊಳ್ಳಿ ತಕ್ಕ ಅಂತೇಳಿ ಯಾವಾಗ ತೆತ್ತಿಸ್ ಕೋಟಿ ದೇವಾನ ದೇವತೆಯರೆಲ್ಲ ಡೊಗ್ಗಿ ಸಲಾಮ್ ಹೊಡೆದ್ರು ನೋಡ, ಅವಾಗ ತಮ್ಮ ಆನಿ ಹೊಳ್ಳಿ ತಕ್ಕೊಂಡಾಳ.
ಹಾ ಹಾ. ಏನಾಗ್ಯದ? ಹೌದೌದ್ರಿ.
ಇದ್ ಹೆಂಗ ತಿರುಗತೈತಿ ನೋಡ್ರಿ, ಬಾಟ್ಲಿ ತುಂಬ್ಕೊಳಗತ್ಲಿ ತಮ್ಮ.
ಹಾ ಹಾ.
ಹಲೋ,
ಹೆಂಗ?
ನನ್ನ ಶಾಂಡ್ಲೇದೇವಿ ಹೆಣ್ಮಗಳದಾಳು, ಸೂರ್ಯಾಗ ಆನಿ ಹಾಕಿ ಮೂರು ದಿವಸ ಉದಿ ಮಾಡಿ ಕೊಟ್ಟಿಲ್ಲ.
ಹೌದೌದ್ರಿ.
ಇವ್ರನ್ನೊಂದು ದಗದ ಮಾಡ್ಬೇಕತ್ತನ ತಮ್ಮ.
ಏನ್ ಮಾಡ್ಬೇಕೈತ್ರಿ?
ಈ ಗಂಡ ಆಡೋರಿಗೆ ಒಂದು ನಾಯಿ ಚೌವಾಕು ನೋಡು ಆನೆ ಹಾಕಿ ತರುತ್ತಾರ ನಿಂದು.
ಹಂಗ್ಯಾಂಗ
ನನ್ನ ತಾಕತ್ತ ನಿನಗ ಆದಿತ್ತನ ನೋಡು ತಮ್ಮ.
ಹಂಗ್ಯಾಂಗ ಆಗ್ತದ? ಹಾ ಹೆಂಗ್ರಿ?
ಮೋಹದಲ್ಲಿ ಮಗಳಾದಕಿನು ನಾನ, ಮದನದಲ್ಲಿ ಸತಿ ಆದಕಿನು ನಾನ, ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗ ತಾಯಿ ಆದಕಿನು ನಾನ, ನಿನ್ನ ಕಷ್ಟ ಸುಖದೊಳಗ ನಿನಗ ದೋಸ್ತ ಆದಕಿನು ನಾನ.
ಹೌದೌದು. ಹಾ ಹಾ.
ನೋಡು, ಆದಿ ಇದ್ದಕಿನು ನಾನ, ಅನಾದಿ ಇದ್ದಕಿನು ನಾನ, ಬೈಲು ಇದ್ದಕಿನು ನಾನ, ಬೈಲುವಣೆ ಆದಕಿನು ನಾನ, ಈ ಬಡ್ಡಿ ಗುಣಾದಿಗೆ ಬಣ್ಣ ಕೊಟ್ಟಕಿನು ನಾನ, ಮಯಾವ ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರನ ಮರ್ದಿನಿ ಅಂತ ನಾಮ ಪಡೆದಕಿನು ನಾನ, ದುರ್ಗಾಸುರದೈತಿ ನೋಡಿದ ದುರ್ಗಾದೇವಿ ಆದಕಿನು ನಾನ, ಚಂಡಮುಂಡದೈತಿ ನೋಡಿದ ಚಾಮುಂಡಿ ಆದಕಿನು ನಾನ, ಮತ್ತ ಮೇಲಾಗಿ ಸುಮ್ಮನೆ ಸುಮ್ಮನೆ ನೋಡಿದ ಶಾಂಭವಿ ಆದಕಿನ ನಾನ.
ಹಾ ಹಾ. ಹೌದೌದ್ರಿ. ಹಾ ಹಾ. ಒಂದ್ ಹೆಣ್ಣ, ಒಂದ್ ಹೆಣ್ಣ. ಹೌದೌದ್ರಿ. ಹೌದೌದ್ರಿ.
ನಿಮ್ಮ ಅಪ್ಪ ಇಂಥ ದೈತರನ್ನೆಲ್ಲ ಹೊಡಿಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಹಾ ಹಾ ಹೌದೌದ್ರಿ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ರ ನಮ್ಮೂರು ಮಂದಿ
ಹ್ಞೂ, ಎಲ್ಲಿ ಹೋಗಿದ್ರಿ ಇವ್ರಿ ಎಲ್ಲ?
ಎಲ್ಲಿ ಹೋಗಿದ್ರಿ?
ಹ್ಞೂ.
ಮತ್ತ ನಿಮ್ಮ ದುರ್ವಾಸ ಋಷಿ ಝಳಕ ಮಾಡ್ಲಕ್ ಕೂತಿದ್ದ ನೀರಾಗ ಸೀರೆ ಕೊಡ್ಲಕ್ ಒಬ್ರೆ ಹೋಗಿದ್ರಿ ನ ಗಂಡ ದೇವ್ರ?
ಏನಾತ ಅವಾಗ? ದೋತ್ರ ಕೊಡ್ಲಕ್ ಹೋಗ್ಬೇಕಲ್ಲ ಅವಾಗ.
ಇವ್ರ ಇವಂಗ ಕೊಟ್ರ ಅವಂಗಿಲ್ಲ, ಅವಂಗ ಕೊಟ್ರ ಇವಂಗಿಲ್ಲ, ಇವನ ಒಂದ ಉಡ್ಲಕತ್ತೇನ ಅವಂಗೇನು ಕೊಡ್ತಾನಿವ?
ಹ್ಞೂ ಹಾ ಹಾ ಹಾ
ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತ್ತೆ.
ಹೇಳ್ತಾನ.
ಏ ದೇವರ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ. ತಮ್ಮ ಕೃಷ್ಣ ಸಹಿತ ಗಂಡ ದೇವ್ರ ಎದ್ದು ಆವಾಗ ಅಪ್ಪ ಅಪ್ಪ ಆಗಿ ಉಳಿಬೇಕಾಗಿತ್ತು ಆಗಿನ ಗಳಿಗ್ಯಾಗ. ಏ ಸತ್ಯಭಾಮ ಎದ್ದಕ್ಯಾಗ ಶಕ್ತಿ ಪೂಜಾ ಹಾಕಿದ. ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ. ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ, ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ ಮನದಾಗ. ಸತ್ಯಭಾಮ ಎದ್ದಕ್ಕೀಗ ಶಕ್ತಿ ಪೂಜಾ ಹಾಕಿದ. ಏ ಗಣಸರು ಒಟ್ಟ ಹೋಗೋದಿಲ್ಲ ಪೂಜಾದ ಒಳಗ, ಇನ್ನ ನಾ ಹೆಂಗ ಹೋಗ್ಲಿ ಅಂದು ಆಗಿನ ಗಳಿಗ್ಯಾಗ. ತಮ್ಮ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಆವಾಗ, ಕೇಳಿ ಮಾಡ್ಯಾನ ಆವಾಗ. ಏ ಸೀರೆ ಉಡಬೇಕಂತ ತಿಳಿದ ಕೃಷ್ಣ ಸೀರೆ ಉಟ್ಟನೆ.
ಏನ್ ಮಾಡ್ದ?
ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ. ತಮ್ಮ ಸೀರೆ ಉಟ್ಟ ಉಡುವಲ್ಯಾಕ ಕೇಳೋ ಹೆಂಗ್ಯಾಗ. ಸೀರೆ ಉಟ್ಟ ಉಡುವಲ್ಯಾಕ ಕೂಸಿನ ಒಂದ ತಂದೆ ಏ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಲಾಗ. ಇದರ ಒಳಗ ಜರ ಸಂಶಯ ಬರ್ತದಪ್ಪ ನನಗ. ಇವರ ಕೃಷ್ಣನ ಯಾವ ಬಸರ ಮಾಡಿದ ದೇವಲೋಕದಾಗ, ತಮ್ಮ ದೇವಲೋಕದಾಗ ದೇವಲೋಕದಾಗ. ಏ ಎದೋ ವರದ ಕೀಚ ನಾ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಹೋದ ತಮ್ಮ ಗರಡಿ
ಅವಾಗ ಮನೆಯಾಗ
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಮತ್ತೇನ್ ಮಾಡ್ಯಾನ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ಆವಾಗ. ಕಾನ ಕಾನ ಉತ್ತತ್ತಿ ಅಂತ ಆಟ ಹೂಡಿ ಬಿಟ್ಟಾಗ ಸ್ವತಃ ವಿಷ್ಣು ಸೀರೆ ಉಟ್ಟ ಮೋಹಿನಿ ಆಗಿ ನಿತ್ತ ಮ್ಯಾಗ. ಏ ಇದು ಅಲ್ಲದ ಕೌರವರ ಪಾಂಡವರ ಕೇಳಿ ಆಟ
ಏನಾತ್ರಿ?
ಏ ಪಗಡಿ ಆಟ ಆಡ್ಬೇಕಾದ್ರು ಆಗಿನ ಗಳಿಗೆ ತಮ್ಮ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ. ಯಾವಾಗ ಕೌರವರ ಕೈಯಾಗ ಸೋತ ಬಳಕ ಅಲ್ಲಿ ಒಂದ ಭಗದ ಆಟ.
ಏನಾತ?
ಏ ಹನ್ನೆರಡು ವರ್ಷ ವನವಾಸ ಬತ್ತು ಅವರೀಗ. ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ ಕೇಳಿ ರಾಜನ ಮನೆಯಾಗ. ಏನ ಕೂಲ ಸಹದೇವ ಭೀಮ ಧರ್ಮ ಅರಜೋ ಹೇ ರೂಪ ಬದಲಿ ಮಾಡಿ ನಿತ್ಯರ ಆಗಿನ ಗಳ ನನ್ನ ಸೀರೆ ಉಟ್ಟ ಟೈಮ ತೆಗದನ ಅರ್ಜುನ ಆವಾಗ. ಅಂತ ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ
ಮತ್ತೇನ್ ಮಾಡ್ಯಾನ?
ಏ ಸೀರೆ ಉಟ್ಟ ಭ್ರಮಿಳೆ ನಾಮ ಬತ್ತು ಅವನೀಗ. ಎನ್ನ ಪಂಡ್ರಾಪುರದ ಇಟ್ಟಲ ದೊಡ್ಡ ಮಂದಿ ಜಗದಾಗ ಅಂತ ಇಟ್ಟಲ ಸಹಿತ ಸೀರೆ ಉಟ್ಟನ ನನ್ನ ಕೈಯ ತಮ್ಮ ನಮ್ಮ ಕೈಯಾಗ. ಏ ಸಂತ ಸಕೋ ಬಾಯಿ ಎದ್ದು ಆಷಾಢವಾರಿ ನಡೆದಿತ್ತ. ಏ ದಿಂಡಿ ಸಂಗಟ ಪಂಢರಪುರಕ್ಕ ಹೋಗೇಳ ಕೆಟ್ಟಗಳಿಗೆ ಪ್ರಾಣ ಹೋಯ್ತ ಸಕುಂದ ಪಂಢರಪುರದಾಗ. ಪಂಢರಪುರದ ಸಕುಬಾಯಿ ಪ್ರಾಣ ಮಾತ್ರ ವಾದ ಬ
ಏನ್ ಮಾಡ್ತಾರ?
ಏ ವಿಠಲ ನಿತ್ತ ವಿಚಾರ ಮಾಡ್ಯಾನ ತನ್ನ ಮನದಾಗ, ಇದನ್ನ ಹಿಂಗ ಬಿಟ್ರ ಘಾತ ಆಗ್ತೈತಿ ಎಂದು ಜಗದಾಗ. ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ಅಂದು ಆವಾಗ. ಏ ನಾನೇ ಕೂತ ಇದನಕ ಒಂದ ಹಾದಿ ಮಾತ್ರ ಮಾಡ್ಬೇಕಾ.
ಏನ್ ಮಾಡ್ತಾರ್ರಿ?
ಏ ಸ್ವತಃ ವಿಠಲ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಸಕುಬ ಯಾವ ತರ್ತಾಳ್ಯಾನ ಆವಾಗ. ಸಕುಬಾಯಿ ಯಾವ ತರ್ತಾಳೆ ಆಕಿ ಗಂಡನ ಮನೆಗೆ ಬಾ.
ಏನಾತು?
ಏ ಕಸ ಮುಸ್ರಿ ಮಾಡತ್ತಿದ್ದು ಆಕಿಯ ಮನೆಯಾಗ, ದಿನ ರೊಟ್ಟಿ ಒಣಗಿ ಬಡಿಯತ್ತಿದ್ದ ಕೇಳಿ ಆವಾಗ. ತಮ್ಮ ದನಗೋಳ ಹೆಣಕಸ ಮಾಡತ್ತಿತ್ತು ಅದರಾಗ. ಏ ಬರೇ ಕಸ ಮುಸ್ರಿ ಎತ್ತ ನಡಿಯತೈತಿ ಕೇಳಿ.
ಏನ್ ಮಾಡ ಏನಾತ್ರಿ?
ತಮ್ಮ ವಿಠಲ್ ಬಾಳ ದೊಡ್ಡ ಮತ್ತು ನೋಡಿವ.
ಹ್ಞೂ ಹೇಳತಾನು.
ಹುಚ್ಚ ಪ್ಯಾಲಿ ನಿನ್ನ ಕೂದ್ಲು ಎಳಿ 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 ಬಿಚ್ಚಿ ತೆಗದನ ತಗದ.
ಹಾ ಹಾ ಟಾಂಕದ ಮ್ಯಾಗ ಕೈ ಇಟ್ಟು ನಿತ್ತಾನ.
ಟೊಂಕದ ಮ್ಯಾಗ ಕೈ ಇಟ್ಟ ನಿತ್ತ ಪಂಢರಪುರದ ವಿಠಲ.
ಇವ್ ಏನಾಗ್ಯಾನ ವಿಠಲ?
ಕಲಿ ಮುಗಿ ಕಾಲ ಕಟ್ಟ ಪಂಢರಪುರದ ವಿಠಲ ಕೈ ತೆಗಿತಾನಂತ ಹೇಳ್ತಾರ.
ಹಾ ಹೇಳ್ತಾರ್ರಿ.
ಆ ಕಲಿ ಮುಗಿಯೋ ಕಾಲಕ್ಕೆ ಮಾತ್ರ ಪಂಢರಪುರದ ವಿಠಲ ಟೊಂಕದ ಮ್ಯಾಗಿನ ಕೈ ತೆಗಿಯಾವದನಂತ ಹೇಳ್ತಾರ.
ಹಾ ಹಾ ಮತ್ತ ಇಲ್ಲಿ ಸೀರೆ ಉಟ್ರ ಇಲ್ಲಿ ಬಂದನ್ಲ.
ಮ ಸಕ್ಕುಬಾಯಿ ದನಿಗ್ಯಾಗ ನೀ ಹೆಂಗ ಟೊಂಕದ ಮ್ಯಾಗಿನ ಕೈ ತೆಗದಿ?